ಆಮೇಲೆ ನಮ್ಮ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ ತತ್ವಗಳನ್ನು ನಾವು ಫ್ರೆಂಚ್ ಕ್ರಾಂತಿಯಿಂದ ತೆಗೆದುಕೊಂಡಿದ್ದೇವೆ ಅಂತ ಹೇಳಲಾಗಿದೆ ಅಲ್ವಾ? ಹೇಳಲಾಗಿದೆ. ಆದರೆ ಸ್ವತಃ ಸಂವಿಧಾನ ರಚನಾ ಸಭೆ ಕರಡು ಸಮಿತಿ ಅಧ್ಯಕ್ಷರಾಗಿದ್ದಂಥ ಅಂಬೇಡ್ಕರ್ ಅವರು ನಾನು ನನ್ನ ಗುರು ಗೌತಮ ಬುದ್ಧರಿಂದ ಅದನ್ನು ತಗೊಂಡಿದ್ದೀನಿ ಅಂತ ಅವರು ಹೇಳಿದ್ದಾರೆ. ನನ್ನ ಗುರು ಗೌತಮ ಬುದ್ಧರಿಂದ ತಗೊಂಡಿದ್ದೀನಿ ಅಂತ ಅವರು ಹೇಳಿದ್ದಾರೆ. ಆದರೆ ಟೆಕ್ಸ್ಟ್ ಬುಕ್ಗಳಲ್ಲಿ ಅಂಬೇಡ್ಕರ್ ಹೇಳಿರೋದಲ್ಲ, ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ ಹೇಳಿರೋದು ದಾಖಲಾಗಿಲ್ಲ ಅಲ್ಲಿ, ಅಲ್ಲಿಲ್ಲ. ಬಟ್ ಅವನು ಯಾರು ಹೇಳದ್ನೋ ಫ್ರೆಂಚ್ ಕ್ರಾಂತಿಯಿಂದ ನಾವು ತೆಗೆದುಕೊಂಡಿದ್ದೇವೆ ಅನ್ನೋದು ದಾಖಲಾಗಿದೆ ಅಲ್ವಾ? ಓಕೆ. ಸೊ ನಾನು ನಿಮಗೆ ಇನ್ನೊಂದು ಕುತೂಹಲಕಾರಿಯಾದ ಪ್ರಶ್ನೆಯನ್ನ ನಿಮಗೆ ಎತ್ತೀನಿ ನಾನು. ನೀವು ಥಿಂಕ್ ಮಾಡ್ಬೋದು. ದ್ವಾರಕನಾಥ್ ಸರ್ ಇದ್ದಾರೆ, ಬಹುಶಃ ಅವ್ರಿಗೂ ಖಂಡಿತ ಇದು ಅನ್ಸಿರ್ತದೆ, ಎಷ್ಟೋ ಸರಿ ಅನ್ಸಿರ್ತದೆ. ಆಯ್ತಾ? ನಮ್ಮ ಸಂವಿಧಾನದಲ್ಲಿ, ನಿಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಆ ಭಾರತ ಸಂವಿಧಾನವನ್ನು ಎಲ್ಲೆಲ್ಲಿಂದ ಎರವಲು ತೆಗೆದುಕೊಳ್ಳಲಾಗಿದೆ ಅಂತ ಒಂದು ಚಾಪ್ಟರ್ ಇದೆ ಗೊತ್ತಾ ನಿಮಗೆ? ಚಾಪ್ಟರ್ ಇದೆ ಗೊತ್ತು? ಅಂದರೆ ಸಂವಿಧಾನದ ಲಕ್ಷಣಗಳು ಅಂತ ಒಂದು ಚಾಪ್ಟರ್ ಮಾಡಿದ್ದಾರೆ. ಆ ಸಂವಿಧಾನದ ಲಕ್ಷಣಗಳಲ್ಲಿ ನಮ್ದು ಬಾರೋಯಿಂಗ್ ಕಾನ್ಸ್ಟಿಟ್ಯೂಷನ್ ಅಂತ, ಬಾರೋಡ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಬೇರೆ ಬೇರೆಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಬೇರೆ ದೇಶದ ಸಂವಿಧಾನದಲ್ಲೂ ಈ ತರ ಹೇಳ್ತಾರ, ಹೇಳಿದ್ದಾರಾ? ನೀವು ಕ್ರಾಸ್ ಚೆಕ್ ಮಾಡಿ, ಯಾವ ದೇಶದ ಸಂವಿಧಾನ ಯಾರಿಂದ ತಗೊಂಡಿಲ್ಲ ಹೇಳಿ ನೋಡಿ. ಸ್ವಯಂಭೂ ಅಂದ್ರೆ ಹುಟ್ಟುಟ್ಟನೆ ಎಲ್ಲ ಕಲ್ತ್ಕೊ ಬಂದಿರೋ ದೇಶ ಯಾವುದು, ಎಲ್ಲಿ ಅಲ್ವಾ? ನಿಜ ತಾನೆ. ಸಿ, ಕುವೆಂಪು ಏನ್ ಹೇಳ್ತಾರೆ ಗೊತ್ತಾ? ಒಬ್ಬ ಕವಿಯ ಕೈ ಇನ್ನೊಬ್ಬ ಕವಿಯ ಜೇಬಿನಲ್ಲಿ ಇರುತ್ತದೆ ಅಂತ ಹೇಳಿದ್ದಾರೆ ಅವರು. ಒಬ್ಬ ಕವಿಯ ಕೈ ಇನ್ನೊಬ್ಬ ಕವಿಯ ಜೇಬಿನಲ್ಲಿ ಇರುತ್ತದೆ ಅಂತ ಹೇಳಿದ್ದಾರೆ. ನಾಲೆಡ್ಜ್ಗೆ ವಾರಸುದಾರರು ಯಾರು? ಯಾರು ವಾರಸುದಾರರು? ನಿಮಗೆ ಲಿಟ್ರೇಚರ್ಲಿ T.S. Eliot ಅಂತ ಒಬ್ಬ ಮೇಧಾವಿ ಬರ್ತಾನೆ, ಅವನು ಇಂಗ್ಲೆಂಡಲ್ಲಿ. ಅವನೇನ್ ಹೇಳ್ತಾನೆ ಗೊತ್ತಾ? ಯಾವುದಕ್ಕೂ ಯಾವ ವ್ಯಕ್ತಿನೂ ಒಂದು ಪರಿಪೂರ್ಣ ಅರ್ಥವನ್ನ ಕಲ್ಪಿಸಲಾರ ಅಂತ. ನೆವರ್, ಸಾಧ್ಯನೇ ಇಲ್ಲ ಅಂತ. ನಾನು ಬಂದು ಏನೋ ಒಂದು ಹೇಳಿರ್ತೀನಿ, ನಾಳೆಗೆ ಇನ್ನೊಬ್ಬ ಬಂದು ಅದನ್ನು ತಿದ್ದಾನೆ, ನಾಳೆಗೆ ಇನ್ನೊಬ್ಬ ಬಂದು ಅದನ್ನು ತಿದ್ದಾನೆ ಅಂತ. ಈ ಭೂಮಿ ಇರೋದೇ ಹೀಗೆ, ಪರಂಪರೆ ಇರೋದೇ ಹೀಗೆ ಅಂತ ಹಂಗೆ ಹೇಳ್ತಾನೆ T.S. Eliot ಅಂತ. ನಾನು ಇದನ್ನ ಯಾಕೆ ಹೇಳಿದೆ ಅಂತ ಅಂದ್ರೆ, ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ನೀವು ಸೂಕ್ಷ್ಮ ಗಮನಿಸಬೇಕಾಗಿರೋದು, ಭಾರತದ ಸಂವಿಧಾನದಿಂದ, ಭಾರತ ಸಂವಿಧಾನದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿಂದ ಏನೇನ ತೆಗೆದುಕೊಳ್ಳಲಾಗಿದೆ ಅನ್ನೋದನ್ನ ಒತ್ತಿ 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 ಹೇಳ್ತಾರೆ. ಆಯ್ತಾ? ಹಂಗೇನೆ ಭಾರತದಲ್ಲಿದ್ದಂಥ ಬುದ್ಧನಿಂದ ಅಥವಾ ಬಸವಣ್ಣನಿಂದ, ಸಂತ ಕಬೀರ್ರಿಂದ, ರವಿದಾಸರಿಂದ ಅಥವಾ ನಮ್ಮ ವಚನ ಪರಂಪರೆ ಇದೆಯಲ್ಲ ಅವರಿಂದ ಏನಾರು ತಗೊಂಡಿದ್ದಾರೆ ಅಂತ ಎಲ್ಲರೂ ನಿಮ್ಗೆ ಚಾಪ್ಟರ್ಲಿ ಹೇಳಿದಾರಾ?
ನಿಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಇದೆಯಾ? ಪಾಲಿಟಿ ಟೆಕ್ಸ್ಟ್ ಬುಕ್ಗಳಲ್ಲಿ ಇದೆಯಾ? ನೋಡಿ ಎಷ್ಟು ಹಿಪೋಕ್ರಸಿ ಇದೆ ಅಂತ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಅಂತ. ಸೊ ಫಾರಿನಿಂದೆಲ್ಲ ಬಾರೋ ಮಾಡಿರೋದನ್ನೆಲ್ಲ ನೀವು ಅಷ್ಟೊಂದು ಕಾಳಜಿಯಿಂದ ಒತ್ತಿ ಹೇಳೋರು, ಅರೆ ಬುದ್ಧನಿಂದ ಏನೇನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿಲ್ವಲ್ಲ, ಯಾಕೆ? ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾಲಂಟ್ರಿ ಆಗಿ ನಾನು ನನ್ನ ಗುರು ಬುದ್ಧರಿಂದ ನಾನು ಸ್ವಾತಂತ್ರ್ಯ, ಸಮಾನತೆ, ಸೋದರತೆ ಅನ್ನೋ ಕಾನ್ಸೆಪ್ಟ್ನ ತಗೊಂಡಿದ್ದೆ ಅಂತ ಹೇಳಿದ ಮೇಲೂ ಸಹಿತ ಅದನ್ನ ಇನ್ಕ್ಲೂಡ್ ಮಾಡಿಲ್ವಲ್ಲ. ಸೊ ಇದನ್ನ ನೀವು ಥಿಂಕ್ ಮಾಡಬೇಕು. ಇದು ಎಷ್ಟು ಸೂಕ್ಷ್ಮವಾದ ಪಾರ್ಟ್ ಅಂದರೆ ಬೇರೆ ದೇಶಗಳಿಂದ ತಗೊಂಡಿರೋದನ್ನ ನೀವು ಅಷ್ಟು ಸೀರಿಯಸ್ ಆಗಿ ಹೇಳಿದ್ದೀರಾ, ಆಯಿತು. ಅಫ್ಕೋರ್ಸ್ ನಿಮಗೆ ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಫಸ್ಟು ಸಚ್ಚಿದಾನಂದ ಸಿನ್ಹಾ ಅನ್ನೋರು ಹಂಗಾಮಿ ಅಧ್ಯಕ್ಷರಾಗಿದ್ರು ಗೊತ್ತಾ? ಅವರು ಸ್ಪೀಚ್ ನೀವು ಓದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಒಂದ್ಸರಿ ಓದಿ ಅದನ್ನು, ಅವ್ರ ಸ್ಪೀಚ್ ಓದಿ. ನನಗೆ ನಿಮಗೆ ಟೈಮ್ ಇದ್ದು ನಾನು ಓದೇ ಬಿಡ್ತೀನಿ ಒಂದೇ ನಿಮಿಷ. ಸಚ್ಚಿದಾನಂದ ಸಿನ್ಹಾ ಅವರು ಹೇಳ್ತಾರೆ, ನಮ್ಮ ದೇಶದ ಸಂವಿಧಾನವನ್ನ ನಾವು ರಚನೆ ಮಾಡುವಾಗ ಎಲ್ಲೆಲ್ಲಿಂದ ತಗೋಬೇಕು, ಏನೇನು ನೋಡಬೇಕು, ಏನೆಲ್ಲ ಗಮನಿಸಬೇಕು ಅಂತ ಅವರು ಮಾತಾಡ್ತಾರೆ. ಕೆಲ ಮಟ್ಟಿನ ಅನುಕೂಲವನ್ನು ಪಡೆಯಲು ನಾವು ತಿರುಗಿ ನೋಡಬಹುದಾದ ಸಂವಿಧಾನವನ್ನು ಹೊಂದಿರುವ ಯುರೋಪಿನ ಇನ್ನೂ ಒಂದೇ ಒಂದು ದೇಶವೆಂದರೆ ಫ್ರಾನ್ಸ್. ಅವ್ರು ಮಾತಾಡಿದ್ರು. ಆಯ್ತಾ? ಫ್ರೆಂಚ್ ರಾಜಪ್ರಭುತ್ವವನ್ನು ಕೆಳಗುರುಳಿಸುವಲ್ಲಿ ಯಶಸ್ವಿಯಾದ ಫ್ರೆಂಚ್ ಕ್ರಾಂತಿಯ ಅನಂತರ 1789ರಲ್ಲಿ ಅದರ ಪ್ರಥಮ ಸಂವಿಧಾನ ರಚನಾ ಸಭೆಯು ಸೇರಿತು. ಆದರೆ ಅಲ್ಲಿಂದ ಮುಂದಕ್ಕೆ ಕಾಲಕಾಲಕ್ಕೆ ಫ್ರೆಂಚ್ ಗಣರಾಜ್ಯ ವ್ಯವಸ್ಥೆ ಸರ್ಕಾರವು ಬದಲಾಯಿಸುತ್ತಾ ಬಂದಿದೆ ಮತ್ತು ಈಗಲೂ ಕೂಡ ಹೆಚ್ಚು ಕಡಿಮೆ ಬದಲಾವಣೆಯನ್ನು ಹೊಂದುವ ಮೂಸೆಯಲ್ಲಿಯೇ ಇದೆ. ಆದ್ದರಿಂದ ಸ್ವಿಸ್ಗೆ ಹೋಲಿಸಿದರೆ ಫ್ರೆಂಚ್ ವಿಧಾಯಕ ಕಾನೂನಿನ ವ್ಯವಸ್ಥೆಯನ್ನು ಅಧ್ಯಯನ ಮಾಡುವುದರಿಂದ ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳಲು ನಿಮಗೆ ಸಾಧ್ಯವಾಗದೆ ಹೋಗಬಹುದಾದರೂ ಅದನ್ನು ಒಮ್ಮೆ ಅಧ್ಯಯನ ಮಾಡುವ ಮೂಲಕ ನಿಮ್ಮ ಮುಂದಿರುವ ಕೆಲಸವನ್ನು ಸಿದ್ಧಪಡಿಸುವಲ್ಲಿ ಸಾಧ್ಯವಾದ ಯಾವ ಪ್ರಯೋಜನವನ್ನಾದರೂ ಯಾಕೆ ಪಡೆದುಕೊಳ್ಳಬಾರದು ಎನ್ನುವುದಕ್ಕೆ ಯಾವ ಕಾರಣವೂ ಇಲ್ಲ ಅಂತಾರೆ. ಆಯ್ತಾ? ಜಸ್ಟ್ ಒಂದು ಸ್ಟೇಟ್ಮೆಂಟ್. ಆಮೇಲೆ ಮುಂದೆ ಕೇಳ್ತಾರೆ, ಅಮೆರಿಕಾದ ಈ ಮಹಾನ್ ಸಂವಿಧಾನವನ್ನೇ, ಸೊ ಡಾಟ್ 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 ಬಿಟ್ಬಿಟ್ಟು ಮುಂದಕ್ಕೆ ಓದ್ತಾ ಇದ್ದೀನಿ, ಎಲ್ಲ ಓದಬಾರ್ದಂತ, ನೀವು ಆಮೇಲೆ ಓದ್ಕೊಳ್ಳಿ. ಅಮೆರಿಕದ ಈ ಮಹಾನ್ ಸಂವಿಧಾನವನ್ನೇ ಮುಂದಿನ ಎಲ್ಲ ಸಂವಿಧಾನಗಳಿಗೆ ಸಹಜವಾಗಿಯೇ ಮಾದರಿಯನ್ನಾಗಿ ತೆಗೆದುಕೊಳ್ಳಲಾಯಿತು. ಫ್ರಾನ್ಸ್ ಅಷ್ಟೇ ಅಲ್ಲ, ಕೆನಡಾ, ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾಗಳಂಥ ಕಾಮನ್ವೆಲ್ತ್ ಅಧಿಪತ್ಯದಲ್ಲಿದ್ದಂಥ ಸ್ವರಾಜ್ಯಗಳು ಕೂಡ ಅನುಕರಿಸಿದವು. ಸೊ ನೀವು ಕೂಡ ನಿಮ್ಮ ಕಾರ್ಯದಲ್ಲಿ ಮುಂದುವರಿಯುತ್ತಿದ್ದಂತೆ ಬೇರೆ ಯಾವುದಕ್ಕಿಂತಲೂ ಅಮೆರಿಕದ ಸಂವಿಧಾನದ ಉಪಬಂಧಗಳಿಗೆ ಹೆಚ್ಚಿನ ಗಮನವನ್ನು ಸಹಜವಾಗಿ ಕೊಡುತ್ತೀರಿ ಎನ್ನುವುದರಲ್ಲಿ ನನಗೆ ಯಾವುದೇ ಅನುಮಾನವಿಲ್ಲ.
ಸೊ ನೀವು ಫೋಕಸ್ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಫ್ರೆಂಚ್ ಸಂವಿಧಾನವನ್ನು ಗಮನಿಸಿ ಅಂತ ಹೇಳ್ತಾ ಇದ್ದಾರೆ ಮತ್ತು US ಸಂವಿಧಾನವನ್ನು ಗಮನಿಸಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಿಂಗೆ ಎಲ್ಲ ಹೇಳಿದ್ದಾರೆ ಅವರು. ಅಮೆರಿಕದ ಸಾಂವಿಧಾನಿಕ ವ್ಯವಸ್ಥೆಯನ್ನು ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾದ ಸಂವಿಧಾನಗಳನ್ನು ರೂಪಿಸುವ ಯೋಜನೆಗಳ ಸಿದ್ಧತೆಯಲ್ಲಿ ಹೆಚ್ಚು ಕಡಿಮೆ ಪೂರ್ತಿಯಾಗಿಯೇ ಅಳವಡಿಸಿಕೊಳ್ಳಲಾಗಿದೆ ಅಂತೇಳಿ ಅವರು ಹೇಳ್ತಾ, ಅದನ್ನು ಸಾರಾಸಗಟಾಗಿ ಅಳವಡಿಸಿಕೊಳ್ಳಬೇಕಾದ ಅಗತ್ಯವಿಲ್ಲ. ನಿಮ್ಮದೇ ದೇಶದ ಅಗತ್ಯಗಳು ಮತ್ತು ಅವಶ್ಯಕತೆಗಳಿಗೆ ಅದರ ಉಪಬಂಧಗಳನ್ನು ವಿವೇಚನೆಯಿಂದ ಪರಿವರ್ತಿಸಿಕೊಳ್ಳಬೇಕು. ನಮ್ಮ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಜೀವನದ ವಿಶಿಷ್ಟ ಪರಿಸ್ಥಿತಿಗಳ ಕಾರಣದಿಂದಾಗಿ ಅಗತ್ಯವಾದ ಅಥವಾ ಅತ್ಯವಶ್ಯಕವಾದ ಅಂಥ ಮಾರ್ಪಾಡುಗಳನ್ನು ಮಾಡಿಕೊಳ್ಳಬೇಕು ಅಂತ ಅವರು ಹೇಳ್ತಾರೆ ಅಂತ ಹೇಳಿದ್ದಾರೆ. ಸೊ ಇದರ ಅರ್ಥ ಏನಂದ್ರೆ, ಇದೇನು ಸಹಜದ, ಇದೇನು ದೊಡ್ಡ ಸ್ಪೆಷಲ್ ಅಲ್ಲ ಅಂತ. ಒಂದು ದೇಶ ಇನ್ನೊಂದು ದೇಶದ ಸಂವಿಧಾನವನ್ನ ನೋಡಿ ತನಗೆ ಬೇಕಾದಂತೆ ಮಾರ್ಪಡಿಸಿಕೊಳ್ಳುವ, ತನ್ನ ದೇಶದ ಸೋಶಿಯೋ ಎಕನಾಮಿಕ್ ಕಂಡೀಷನ್ಸ್ ತಕ್ಕಂತೆ ರೂಪಿಸಿಕೊಳ್ಳುವಂಥದ್ದು ಒಂದು ಸಾಮಾನ್ಯವಾದಂಥ ವ್ಯವಸ್ಥೆ. ಬಟ್ ನಮ್ಮ ಭಾರತದ ಸಂವಿಧಾನದ ಟೆಕ್ಸ್ಟ್ ಬುಕ್ಗಳಲ್ಲಿ ಅದನ್ನು ದೊಡ್ಡ ಅಪರಾಧ ಅನ್ನೋ ಥರನೋ ಅಥವಾ ವಿದ್ಯಾರ್ಥಿಗಳಿಗೇನು ಗೊತ್ತಿರಲ್ವಲ್ಲ, ಇದೇನು ಸ್ಪೆಷಲ್ ಎಲ್ಲ ಬಿಡ್ರಿ, ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿಂದ ಎಲ್ಲ ಎತ್ಕೊಬಂದು ಮಾಡಿರೋದು ಅಂತ ತಲೆಯಲ್ಲಿ ಕೂತ್ಕೋಬೇಕು ಅವ್ರಿಗೆ ಅಷ್ಟೇ, ಹಂಗೆ ಹೇಳಲಾಗಿದೆ. ಸೊ ನಾನು ಅದನ್ನೇ ನನ್ನ ಅಬ್ಜೆಕ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಒತ್ತಿ ಹೇಳ್ತಾ ಇದ್ದೀನಿ. ನೀವು ಬೇರೆ ದೇಶಗಳಿಂದ ಬಾರೋ ಮಾಡಿರೋದನ್ನ ಇಷ್ಟು ಸ್ಪೆಷಲ್ ಆಗಿ ಹೇಳಿರೋದ್ರಿಂದ ಟೆಕ್ಸ್ಟ್ ಬುಕ್ಗಳಲ್ಲಿ ನಮ್ಮ ದೇಶದ ಶರಣರು, ಸಾಧುಗಳು, ಮಹಾಪುರುಷರುಗಳಿಂದ ಇನ್ಫ್ಲುಯೆನ್ಸ್ ಆಗಿರೋದನ್ನ ನೀವು ಯಾಕೆ ಹೇಳಿಲ್ಲ ಅನ್ನೋದು ಮುಖ್ಯವಾದಂಥ ಒಂದು ಸಂಗತಿ ಅಲ್ವಾ? ಕರೆಕ್ಟ್ ತಾನೆ ಅಂತ ಆಯಿತು. ಅದನ್ನು ಥಿಂಕ್ ಮಾಡಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ. ಖಂಡಿತ ನಾನು ಯೋಚನೆ ಮಾಡ್ತೀನಿ. ಇದ್ರ ಬಗ್ಗೆ ಇನ್ನೂ ಬರೆಯೋದಿದೆ, ಖಂಡಿತವಾಗ್ಲೂ ನನಗೂ ಇನ್ನೂ ಬೇಕಾದಷ್ಟು ಬರೆಯೋದಿದೆ ಅಂತ ಅನಿಸಿದೆ ಇದ್ರ ಮೇಲೆ.